ಎರಡು ದಿನ ಡ್ಯೂಟಿ ಮಾಡಿರಲಿಲ್ಲ, ಲಾಂಗ್ ಡ್ಯೂಟಿ ಟ್ರಿಪ್ ಹೋಗಿದ್ದೆ. ಬಾಡಿ ಫುಲ್ಲು ಪೇನ್ ಆಗಿತ್ತು, ಅದಕ್ಕೆ ರಜೆ ಮಾಡಿದ್ದೆ. ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡಿದೆ. ಫಸ್ಟ್ನೇ ಡ್ಯೂಟಿ ಬಂದು ಇಂದಿರಾನಗರ್ ಎತ್ಕೊಂಡೆ ಎಚ್ ಎ ಎಲ್, ಅಲ್ಲಿ ಅವ್ರನ್ನ ಡ್ರಾಪ್ ಮಾಡಿ ಮತ್ತು ಅಲ್ಲಿಂದ ರಿಸರ್ವೇಷನ್ನು ಹನ್ನೆರಡು ಕಿಲೋಮೀಟ್ರು ಕೊಟ್ಟಿದ್ದ ಕಾಡು ಬೀಸ್ನಹಳ್ಳಿಗೆ. ಅಲ್ಲಿ ಕಾಡು ಬೀಸ್ನಹಳ್ಳಿಗೆ ಹೋದರೆ ಯಾಕಾದರೂ ಬಂದ್ನೋ ಇವತ್ತು ಡ್ಯೂಟಿಗೆ ಅನಿಸ್ಬಿಡ್ತು. ಯಾಕಂದರೆ ಐದು ಕಿಲೋಮೀಟ್ರ್ ಐವತ್ತು ನಿಮಿಷ ತೋರಿಸ್ತು. ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಅಲ್ಲಿ ಅವ್ರನ್ನ ಡ್ರಾಪ್ ಮಾಡಿ ಮತ್ತೆ ಸಣ್ಣ ಪುಟ್ಟ ಡ್ಯೂಟಿಗಳು ಮಾಡಿಕೊಂಡು
ಸಾಕಾಗೋಯ್ತು ಗುರು. ಈ ಬೆಳಗ್ಗೆ ಬೆಳಗ್ಗೆ ಮಾರತ್ತಹಳ್ಳಿ ಬೆಳ್ಳಂದೂರು ಕಡೆ ಬಂದರೆ ಡ್ಯೂಟಿನೇ ಮಾಡೋದು ಬೇಡ ಅನಿಸ್ಬಿಡ್ತೈತೆ. ಐದು ಕಿಲೋಮೀಟ್ರು ಒನ್ ಅವರ್ ಬಂದಿದ್ದೀನಿ ಬ್ರೋ. ಏನು ಮಾಡೋದು ಹೇಳ್ತೀರಾ? ವೀಡಿಯೋ ಮಾಡ್ತೀಯಾ? ಡ್ಯೂಟಿ ಕೊಡ್ತಾನೆ. ನಾವು ಪಡೋ ಕಷ್ಟ ಯಾರಿಗೆ ಹೇಳಬೇಕು? ನಾವು ಪಡ್ತಿರೋ ಕಷ್ಟನ ತೋರ್ಸೋದಕ್ಕೆ ವೀಡಿಯೋ ಮಾಡೋದು. ಮಾಡ್ತೀನಿ, ಬಿಡಲ್ಲ.
ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಮೇಡಮ್ನ ಡ್ರಾಪ್ ಮಾಡಿದೆ. ಟಿಪ್ಸ್ ಕೊಟ್ಟರು, ಮುನ್ನೂರ ಎಂಬತ್ತು ರೂಪಾಯಿ ಆಗಿದ್ದು ನೂರ ಇಪ್ಪತ್ತು ರೂಪಾಯಿ ಟಿಪ್ಸ್ ಕೊಟ್ಟರು. ಹೆಂಗೋ ಟಿಫನ್ ಊಟಕ್ಕೆ ಇವತ್ತು ಅದೇ ಕಾಸು ಆಯಿತು ಅಂದ್ಕೊಂಡು ಅವ್ರನ್ನ ಡ್ರಾಪ್ ಮಾಡಿ ಹೋಗಿ ಟಿಫನ್ ಮಾಡಿರಲಿಲ್ಲ ಬೆಳಗ್ಗೆ, ಅದಕ್ಕೆ ಮಧ್ಯಾಹ್ನ ಊಟ ಒಂದೇ ಸರ್ತಿ ಮಾಡಿಕೊಂಡು ಮತ್ತು ಅಲ್ಲಿಂದ ಕಾಡು ಬಿಸ್ನಳ್ಳಿಗೆ ಕೊಟ್ಟ. ಅವ್ರನ್ನ ಡ್ರಾಪ್ ಮಾಡಿ ಡ್ಯೂಟಿ ಮಾಡೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ಬಾಡಿ ಫುಲ್ಲು ಪೇನು. ಯಾಕಂದರೆ ಲಾಂಗ್ ಟ್ರಿಪ್ ಹೋಗಿದೆ, ನಿದ್ದೆ ಇಲ್ಲ ಏನಿಲ್ಲ. ಅದಕ್ಕೋಸ್ಕರ ಸಾಕು ಇವತ್ತಿನ ಡ್ಯೂಟಿ ಅಂದ್ಕೊಂಡು ಮನೆಗೆ ಹೋಗ್ತಾಯಿದ್ದೀನಿ. ಏಳು ಟ್ರಿಪ್ಪು ಬೆಳಗ್ಗೆ ಆರು ಗಂಟೆಗೆ ಸ್ಟಾ ಆರೂವರೆಗೆ ಸ್ಟಾರ್ಟ್ ಮಾಡಿದ್ದು, ಇವಾಗ ಎರಡು ಗಂಟೆ ನೋಡ್ತಾ ಇರ್ಬೋದು ನೀವೇ. ಆರರಿಂದ ಎರಡು ಅಂದರೆ ಎಂಟು ಅವರ್ ಡ್ಯೂಟಿ ಆಯ್ತು ಅಷ್ಟೇ. ಅದಕ್ಕೆ ಇನ್ನು ಮನೆಗೆ ಹೋಗ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಡ್ಯೂಟಿಗಳೇನೋ ಚೆನ್ನಾಗಿ ಕೊಡ್ತಾವನೆ, ಆದರೆ ನನಗೆ ಮಾಡೋ ಇಂಟ್ರೆಸ್ಟ್ ಇಲ್ಲ ಇವತ್ತು, ಬಾಡಿ ಪೇನ್ ಆಗಿರೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಮತ್ತೆ. ಟಾಟಾ, ಬಾಯ್ ಬಾಯ್. ನಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ.